ರೈತನ ಮಗನಾ ಮುಟ್ಟಿ ಹೇಳತ್ತೇನ ಮಣ್ಣ್.
ಹಲೋ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಫ್ರೆಂಡ್ಸ್, ಈ ಸಾಂಗ್ ಬಂದುಬಿಟ್ಟು ನ್ಯೂ ಟ್ರೆಂಡಿಂಗ್ ಸಾಂಗ್ ಐತೆ ಫ್ರೆಂಡ್ಸ್, ಗಾಯಕ ಬಾಳು ಬೆಳಗುಂದಿ ಅಣ್ಣವರು. ಫ್ರೆಂಡ್ಸ್, ಇವಾಗ ನಾನು ಹಲವಾರು ಎಡಿಟ್ ಮಾಡಿದೆನು. ಸೊ ಅದರಲ್ಲಿ ಇದೊಂದು ಎಡಿಟು. ಸೊ ಏನಪ್ಪ ಅಂತಂದರೆ ಇದರಲ್ಲಿ ಏನು ಹೇಳೋಕ್ಕಪ್ಪ ಇಷ್ಟಪಡ್ತೇನೆ ಅಂತಂದರೆ ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲೂ ಒಂದೊಂದು ಥರ ಹೇಳಿರ್ತೀನಿ. ಫ್ರೆಂಡ್ಸ್, ಇವಾಗ ಈ ಒಂದು ವಿಡಿಯೋದಲ್ಲಿ ಫೋಟೋ ನಿಮಗೆ ಯಾವ ಥರ ರಿಪ್ಲೇಸ್ ಮಾಡೋದು, ಹಾಗೆ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇವಾಗ ಫೋಟೋನ ರಿಪ್ಲೇಸ್ ಮಾಡ್ಕೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಇವಾಗ ನಿಮಗೆ ಈ ಫೋಟೋ ಚೆನ್ನಾಗಿ ಅನಿಸಲಿಲ್ಲಪ್ಪ ಅಂತಂದರೆ ನೀವು ಬೇರೆ ಒಂದು ಫೋಟೋನ ಹಾಕ್ಕೊಳ್ಬೇಕು. ಸೊ ಇದೇ ಫೋಟೋಕ್ಕೆ ಒಂದು ಕಲರ್ ಹಾಕ್ಕೊಳ್ಬೇಕು. ಅಲ್ಲಿ ಕಾಣಿಸ್ತಲ್ಲ, ಇಲ್ಲಿ ಕಾಣಿಸ್ತಲ್ಲ, ಇದ್ರ ಸರ್ಚ್ ಮಾಡಬೇಕು ಇಲ್ಲಿ ಇಲ್ಲ ಅಂತಂದರೆ ಸಿ ಎಚ್ ಎ ಅಂತ ಸರ್ಚ್ ಮಾಡಿದರೆ ಇಲ್ಲಿ ಬರುತ್ತೆ ನಿಮಗೆ ಚಾನಲ್ ರ್ಯಾಂಪ್ ರ್ಯಾಂಪು ಅಂತೇಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸ್ಟಾರ್ಟ್ ಸೆಟ್ಟಿಂಗ್ ಅಂತಂದರೆ ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಓಕೆ ಆದ ತಕ್ಷಣ ನಿಮಗೆ ಇದನ್ನು ಹಾಕ್ಕೊಳ್ಬೇಕು ನೀವು. ಇಲ್ಲಿ ಏನಪ್ಪ ಅಂತಂದರೆ ಇಲ್ಲಿ ಕಾಣಿಸ್ತಲ್ಲ, ಈ ಥರ ಹಾಕ್ಕೊಂಡ್ರೆ ಈ ಥರ ಬರುತ್ತೆ. ಇಲ್ಲಿ ಕೂಡ ಅಷ್ಟೇ ಇದೇ ಥರ ಎಲ್ಲ ಹಾಕ್ಕೊಳ್ಬೇಕು. ಎಲ್ಲದಕ್ಕೂ ಕಾಪಿ ಪೇಸ್ಟ್ ಮಾಡ್ಕೊಳ್ಬೇಕು ನೀವು, ಆವಾಗಲೇ ನಿಮಗೆ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಈ ಥರ ಎಲ್ಲ ಒಂದು ಫೋಟೋಕ್ಕೂ ನೀವು ರಿಪ್ಲೇಸ್ ಮಾಡ್ಕೊಳ್ಳಿ ಈ ಥರ. ಇದಾದ ನಂತರ ಇದೊಂದು ಎಫೆಕ್ಟ್ ಬೇರೆ ಐತೆ ಫ್ರೆಂಡ್ಸ್. ಇವಾಗ ಇದೇ ಒಂದು ಫೋಟೋ ಜಸ್ಟ್ ನಾನು ಭಾಳ ಒಂದೊಂದು ಫೋಟೋ ಆ್ಯಡ್ ಮಾಡ್ಕೊತೀನಿ ಈ ಥರ. ನಿಮಗೇನಿದ್ರೆ ಥರ ಸ್ವಲ್ಪ ಈ ಥರ ಮಾಡ್ಕೊಳ್ಳಿ, ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಇವಾಗ ಏನಪ್ಪ ಈ ಥರ ಬ್ಯಾಕಪ್ ಹೋಗಿ ಮತ್ತೆ ಮುಂದೆ ಬರುತ್ತೆ ಅಂತಂದರೆ ಇಲ್ಲಿ ನೀವು ಬೀಟ್ ಮಾರ್ಕ್ ಹಾಕ್ಕೊಳ್ಬೇಕು, ಆಗಲೇ ನಿಮಗೆ ಕರೆಕ್ಟಾಗಿ ಬರುತ್ತೆ. ನಿಮ್ಗೆ ಇನ್ನೂ ಜೂಮ್ ಮಾಡ್ಬೇಕಂತಂದರೆ ಈ ಥರ ಜೂಮ್ ಮಾಡ್ಕೊಳ್ಬೇಕು. ಸೊ ಇಲ್ಲಪ್ಪ ಅಂತಂದರೆ ನೀವು ಇನ್ನೂ ಕೆಳಗಡೆ ಇರ್ಬೇಕಂತಂದರೆ ಬ್ಯಾಕಪ್ ತೊಗೊಳ್ಬೇಕು. ಈ ಥರ ಈ ಥರ ತೊಗೊಂಡ್ರೆ ಫೋಟೋನು ಕರೆಕ್ಟಾಗಿರುತ್ತೆ. ಇನ್ನು ಇಲ್ಲಿ ಹಲವಾರು ಫೋಟೋನು ರಿಪ್ಲೇಸ್ ಚೇ ಮಾಡ್ಕೊಳ್ಳಿ ಈ ಥರ. ನಿಮ್ಗೆ ಆವಾಗಲೇ ಹೇಳಿದ್ದೀನಿ, ಈ ಥರ ಬಂದಲ್ಲಿ ಸ್ವಲ್ಪ ಈ ಥರ ಮಾಡ್ಕೊಳ್ಳಿ, ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಆಗುತ್ತೆ.
ಫ್ರೆಂಡ್ಸ್, ದಯವಿಟ್ಟು ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರಾದರೂ ಹೊಸಬರು ಅಥವಾ ಫಸ್ಟ್ ಟೈಮ್ ನೋಡ್ತಾಯಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡುವರೆಗೆ ನೋಡಿ. ಹಾಗೆ ನಮಗೂ ಸಪೋರ್ಟ್ ಇರುತ್ತೆ. ನಿಮ್ಮ ಸಪೋರ್ಟ್ ಇದ್ದರೆ ನಮಗೆ ವಿಡಿಯೋ ಮಾಡೋಕ್ಕೆ ಯಾವಾಗಲೂ ಅನುಕೂಲ ಇರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ವಿಡಿಯೋನ ಸೇವ್ ಮಾಡ್ಕೊಂಡಿರಲ್ಲ. ಸೊ ಈ ವಿಡಿಯೋನ ಫುಲ್ ಎಚ್ ಡಿ I ಮಾಡ್ಕೊಳ್ಬೇಕಂತಂದರೆ ನೀವು ಎಮ್ ಪಿ ಫೋರ್ ಸಾವಿರದ ಎಂಬತ್ತು ಪಿ ಎಚ್ ಡಿ ಅಂತೇಳಿ ವಿಡಿಯೋನ ಇಲ್ಲಿ ಕಾಣಿಸ್ತಲ್ಲ, ಇದ್ರ ಮೇಲೆ ಓಕೆ ಮಾಡಿಕೊಂಡ್ರೆ ನಿಮ್ಮ ವೀಡಿಯೋ ಡೌನ್ಲೋಡ್ ಆಗುತ್ತೆ. ಸೊ ವೀಡಿಯೋ ಡೌನ್ಲೋಡ್ ಆದ ತಕ್ಷಣ ವೀಡಿಯೋ ಸೇವ್ ಮಾಡ್ಕೊಳ್ಳಿ. ಸೊ thank you friends, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಹಾಗೆ ನೀವು ಕಾಯ್ತೀರಿ. Thank you.